ಎಲ್ಲರಿಗೂ ನಮಸ್ಕಾರ. ರಾಮಾಚಾರಿ ಇವತ್ತಿನ ಸಂಚಿಕೆಯಲ್ಲಿ ಏನಾಗುತ್ತೆ ತಿಳಿದುಕೊಳ್ಳೋಣ ಬನ್ನಿ. ಚಾರು ಚಾರಿ ಇಬ್ಬರು ಅವರ ತವರು ಮನೆಗೆ ಬಂದಿರುತ್ತಾರೆ. ಚಾರು ಮನೆಗೆ ಅಲ್ಲಿ ಮಾನ್ಯತನ ಬಗ್ಗೆ ಏನೂ ಹೇಳುವುದಿಲ್ಲ ಚಾರು. ಆದರೆ ನಾನು ಸ್ನಾನ ಮಾಡಬೇಕು ಅಂತ ರಾಮಾಚಾರಿ ಹೋದಾಗ, ನೀನು ಸ್ನಾನ ಮಾಡು ರಾಮಾಚಾರಿ, ನನಗೆ ಸ್ವಲ್ಪ ಕೆಲಸ ಬಾಕಿ ಇದೆ, ಮುಗಿಸಿಕೊಂಡು ಬರುತ್ತೇನೆ ಅಂತ ಹೇಳಿ ಚಾರು ಹೊರಗಡೆ ಬರಬೇಕಾದರೆ ಅವರ ಅಜ್ಜಿ ಸಿಕ್ಕಿ ಸಿಕ್ಕು ಸಿಕ್ಕುತ್ತಾರೆ. ಏನಮ್ಮ, ಏನು ಮಾಡ್ತಾ ಇದೆಯಾ ನೀನು, ಗಂಡ ಸ್ನಾನಕ್ಕೆ ಹೋಗಿದ್ದಾರೆ ಅಂತೀಯ, ಬೆನ್ನೆಲ್ಲ ಉಜ್ಕೊಡ್ಬಾರ್ದಾ ಅಂತ ಕೇಳಿದ್ದಕ್ಕೆ ಅಜ್ಜಿ, ನಿಮಗಿರೋಷ್ಟು ಬುದ್ಧಿ ಅವ್ರಿಗಿಲ್ವಲ್ಲ, ಏನು ಮಾಡೋದು ಹೇಳಿ, ನನ್ನ ಮಾತು ಅವ್ರು ಕೇಳಲ್ಲ. ಅದಿರಲಿ ಅಜ್ಜಿ, ನೀವು ಈ ಮನೇಲಿ ಏನಾರು ಚೇಂಜಸ್ ಕಂಡಿದ್ದೀರಾ? ಕೆಲವರು ನಮ್ಮ ಕಣ್ಮುಂದೆ ಏನೇ ಮಾಡಿದ್ರೂ ನಮಗೆ ಗೊತ್ತಾಗಲ್ಲ ಅಂತ ಹೇಳ್ತಾಳೆ. ಇನ್ನೊಂದು ಕಡೆ ವೈಶಾಖ ಅವಸರವಾಗಿ ಹೊರಟಾಗ ಅವರ ನಾದಿನಿ ಬಂದು, ಅದಕ್ಕೆ ಬೇಜಾರು ಮಾಡ್ಕೊಂಬೇಡಿ, ನಿನ್ನೆ ನೀವು ಮುರಾರಿಗೆ ಆ ರೀತಿ ಹೇಳಿದ್ದಕ್ಕೆ ನನಗೆ ಬೇಜಾರಾಯಿತು, ಹಾಗಾಗಿ ಆಗ ಮಾತಾಡಿದೆ ಅಂತ ಹೇಳ್ತಾಳೆ. ಪರವಾಗಿಲ್ಲ ಬಿಡು, ನಾನು ಅರ್ಜೆಂಟ್ ಹೋಗಬೇಕು ಅಂದಿದ್ದಕ್ಕೆ ಎಲ್ಲಿಗೆ ಅದಕ್ಕೆ ಹೊರಡ್ತಾ ಇದ್ದೀರಾ ಅಂತ ಕೇಳ್ತಾಳೆ. ಅದಕ್ಕೆ ವೈಶಾಖದಿಂದ ಕೋಪದಿಂದ ಎಲ್ಲಾದರೂ ಹೋಗಬೇಕಾದ್ರೆ ಎಲ್ಲಿಗೆ ಅಂತ ಕೇಳ್ತಾರಾ, ನೋದ್ ಕೆಲಸ ಆದ ಹಾಗೆ ಅಂತ ಹೇಳಿ ಕೂಗಾಡುತ್ತಾ ಇರುತ್ತಾಳೆ. ಇದು ಇವತ್ತಿನ ಸಂಚಿಕೆಯಲ್ಲಿ ನಡೆಯುತ್ತದೆ. ಚಾನಲನ್ನು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.